ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಿಲ್ಲ.
ಎಷ್ಟಾಗೈತಿ ಅಂತ ಹೇಳ್ತಿದ್ದಿಲ್ಲ. ಮೊದಲ್ ನಾವಿಬ್ರು ಎಣಸ್ಕೋತಿದ್ವಿ.
ಹಾಡ್ ಹೇಳೋರ್ ಕಾಂಟ್ರಿಬ್ಯೂಷನ್ ಬೇರೆ, ಡ್ಯಾನ್ಸ್ ಮಾಡೋರ್ ಕಾಂಟ್ರಿಬ್ಯೂಷನ್ ಬೇರೆ.
<laughs> ಏ ನಾವ ಹಾಡ್ ಹೇಳ್ಕೋತ ನಾವ ಮಾಡ್ತಿದ್ವಲ್ಲ, ಎಲ್ಲಾರು ಹೇಳ್ತಿದ್ರು ನಮ್ ಜೊತೆಗೆ.
ಹ್ಮ್ ಹ್ಮ್.
ಆಮೇಲೆ ಇಪ್ಪತ್ ರೂಪಾಯಿ ಆಗಿತ್ತಂದ್ರ ನಾವಿಬ್ರು ಏನ್ ಮಾಡ್ತಿದ್ವಿ, ನಾನ್ ಐದ್ ರೂಪಾಯಿ ತಗೊಳ್ಳೋಣ, ಅವ್ರಿಗೆ ಎರಡ್ ಎರಡ್ ರೂಪಾಯಿ ಕೊಟ್ಟು ಸಮ ಮಾಡ್ಬಿಡೋಣ ಅಂತ ಹೇಳಿ. ಅವ್ರಿಗೆ ಇಷ್ಟ ವರ್ಷ ಗೊತ್ತಿತ್ತ ಇಲ್ಲ ಗೊತ್ತಿಲ್ಲ, ಈ ವಿಡಿಯೋ ನೋಡಿದ್ರೆ ಮೇ ಬಿ ಗೊತ್ತಾಗ.
ಹಾಯ್, ಹಲೋ, ನಮಸ್ತೆ, welcome to Mister Media with my wife Pratibha. ಆ, ಸ್ನೇಹಿತರೆ, ಇದು ನಮ್ಮ ಮೊದಲನೇ ಬ್ಲಾಗ್.
ಹ್ಮ್.
ಅಂದ್ರೆ ನಾಳೆ ಗೌರಿ ಹುಣ್ಣಿಮೆ, ಇದರ ಪ್ರಯುಕ್ತ ನಾವಿಬ್ರು ಮಾತಾಡೋಕ್ ಬಂದಿರೋದು. Thank you. ಏನಿಲ್ಲ, ಒಂದ್ ಎಕ್ಸ್ಪೀರಿಯನ್ಸ್. ನಾವು ಚಿಕ್ಕವರಿದ್ದಾಗ ಗೌರಿ ಹುಣ್ಣಿಮೆನ ಹೆಂಗೆಲ್ಲಾ ಸೆಲೆಬ್ರೇಟ್ ಮಾಡ್ತಿದ್ವಿ, ಆ ಪ್ರಶ್ನೆನ ನನಗೆ ಪ್ರತಿಭಾ ಕೇಳಕ್ ಇಷ್ಟಪಡ್ತೀನಿ. ಆ ಈ ಸಿಟಿ ಲೈಫಲ್ಲಿ ಪ್ರ ಗೌರಿ ಹುಣ್ಣಿಮೆ ಆಗ್ಲಿ, ಗಣಪತಿ ಉತ್ಸವ ಆಗ್ಲಿ, ದೀಪಾವಳಿ ಆಗ್ಲಿ, ಈಗಿನ ಜನ್ರೇಷನ್ ಅಂದ್ರೆ ಜನ್ಜಿ ಜನ್ರೇಷನ್ ಅಂತಾರಲ್ಲ, ಸೊ ಅದು ಸ್ವಲ್ಪ ಹ್ಮ್ ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡಲ್ಲ, ಅಷ್ಟು ಎಂಜಾಯ್ ಕೂಡ ಮಾಡಂಗಿಲ್ಲ.
ಹ್ಮ್.
ಆದ್ರೆ ಹಳ್ಳಿ ಲೈಫಲ್ಲಿ ಬಹಳ ಆ, ಚಂದವಾಗಿ ಮತ್ತೆ ಒಂದು ಒಂದು ರೀಸನ್ ಇರುತ್ತೆ, ಯಾವ್ಯಾವ್ದಕ್ಕೆ ಪದ್ಧತಿ ಯಾವ್ಯಾವ ರೀತಿ ಇದು ಸೆಲೆಬ್ರೇಟ್ ಮಾಡ್ಬೇಕು ಅಂದಿರುತ್ತೆ.
ರಿಚುವಲ್ಸ್ ಇರ್ತಾವ, ಪದ್ಧತಿಗಳು.
ರಿಚುವಲ್ಸ್, ಎಸ್, ರಿಚುವಲ್ಸ್ ಪದ್ಧತಿ ಆಗಲಿ, ಆ ಅದೊಂದು ಎಂಜಾಯ್ಮೆಂಟು, ಅದೊಂಥರ ನಶಾ ಇದ್ದಂಗೆ. ಆ, ಅದನ್ನ ಯಾವ ರೀತಿ ಸೆಲೆಬ್ರೇಟ್ ನೀವು ಮಾಡ್ತಿದ್ರಿ ಅನ್ನೋದನ್ನ ಅದನ್ನ ಎಂಜಾಯ್ ಮಾಡ್ಕೋದನ್ನ ಹೇಳ್ರಿ. ಇದು ಇವತ್ತಿನ vlog. Yes, over to Pratibha. First ನಿಂದು ಇಂಟ್ರೊಡ್ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟಾರ್ಟ್.
ಆ ನಾವು ಗೌರಿ ಹುಣ್ಣಿಮೆ ಹೆಂಗ್ ಮಾಡ್ತಿದ್ವಿ ಅಂದ್ರ, ಸಣ್ಣೋರಿದ್ದಾಗ ಸಕ್ರಿ ಆರ್ತಿ ಎಲ್ಲಾ ತಗೊಂಡ್ ಬರ್ತಿದ್ರ. ಅಂದ್ರ ನಾವ್ ಬಾಳ ಸಣ್ಣೋರಿದ್ದಾಗ ಸಕ್ರಿ ಆರ್ತಿ ಆ ನಾವು ಹೊರಗ್ ಮಾಡಸ್ ಅ ಅಂದ್ರ ಬೇರೆದವ್ರ ಮನಿ, ನಾವ್ ಸಣ್ಣೋರಿದ್ದಾಗ ಅಲ್ಲೇ ಬಡಗೇರ್ ಮನಿ ಅಂತ ಹೇಳಿ ಇರ್ತಿದ್ವು. ಅಲ್ಲೇ ನಾವ್ ಸಕ್ರಿ ತಗೊಂಡ್ ಹೋಗಿ ಅದನ್ನ ಪಾಕ ಮಾಡ್ಸಿ ಅದಕ್ ಪಡೆ ಚಂದ ಸಿಗ್ತಿದ್ವು, ಅದ್ರೊಳಗ್ ಹಾಕಿ ಹಿಂಗೆಲ್ಲಾ ಮಾಡುದು.
ಪಡೆಯಚ್ಚು ಅಂದ್ರೆ ಈಗಿನ ಜನರೇಷನ್ ಪಡೆಯಚ್ಚು ಅಂದ್ರೆ ಗೊತ್ತಿಲ್ಲ.
ಅಂದ್ರ ಮತ್ತೇನ್ ಹೇಳ,
ಪಡೆಯಚ್ಚು ಅಂದ್ರೆ ಆ ಈಗೇನ್ ಗಣಪತಿ ಗಣ ಹಾ ಗಣೇಶ ಗಣಪತಿ ಮಾಡ್ಬೇಕಾದ್ರೆ ಒಂದು ಇದನ್ನ ಮಾಡಿಟ್ಟಿರ್ತಾರೆ, ಮೌಲ್ಡ್ ಮಾಡಿಟ್ಟಿರ್ತಾರಲ್ಲ, ಸೊ ಅದೇ ರೀತಿ ಸಕ್ರಿ ಪಾಕನ ಆ ಮೌಲ್ಡ್ ಒಳಗ್ ಹಾಕಿ ತೆಗೆದ್ಬಿಟ್ರೆ ಸಕ್ರಿ ಗೊಂಬೆ ಆಗುತ್ತೆ.
ಈ ಗಣೇಶನ್ ಹಬ್ಬ. ಹಾ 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 ಆಗತ್. ಹಾ, ಮಾಡ್ತಿದ್ರ. ಆಮೇಲೆ ತೇರ್ ಅಂತ ಹೇಳಿ ಮಾಡ್ತಿದ್ರ. ಆಮೇಲೆ ಆರ್ತಿ ಬಿಲ್ಲಿ ಅಂತ ಬರ್ತಿದ್ವು, ಅದ್ರೊಳಗ ಅ ಅಳ್ಳಿಗುಳಿ ಬತ್ತಿ ಇಡ್ತಿದ್ರು.
ಹ್ಮ್ ಹ್ಮ್
ಆ ಅವನ್ನೆಲ್ಲಾ ಇಟ್ಟು ಅದನ್ನ ಸೀರೆ ಎಲ್ಲಾ ಉಟ್ಕೊಂಡು ಅವಾಗ ನಮ್ ಸೈಜ್ ಬ್ಲೌಸ್ ಎಲ್ಲಾ ಸಿಗ್ತಿದ್ದಿಲ್ಲ. ನಮ್ಮ ಅವ್ವಗಳಿಗೆಲ್ಲಾರು ಬಾಳ್ ಕಾಡ್ತಿದ್ವಿ ನಾವ್, ನಮ್ಗ್ ಸೀರೆ ಉಡ್ಸಿ ಸೀರೆ ಉಡ್ಸಿ ಅಂತ ಹೇಳಿ ದಂಡೆ ಹಾಕೋತಿದ್ವಿ. ಅದೊಂತರ ಏನೋ ಕ್ರೇಜ್ ಇತ್ತ ಅವಾಗ, ಯಾರ್ ದಂಡಿ ಹಾಕೋತಾರ, ಸೀರೆ ಉಟ್ಕೋತಾರ, ಓ ಇವ್ ಈಕಿ ಬಾಳ್ ಚಂದ್ ಕಾಣ ಅಂತಾಳ, ಇವ್ರ ಬಾಳ್ ಶ್ರೀಮಂತರ. ಅದ ಹಳ್ಳಿ ಒಳಗ.
ದಂಡೆ ದಂಡೆ ಅಂದ್ರೆ?
ದಂಡಿ ಅಂದ್ರ ಈ ಅವಾಗ ಜಾಸ್ತಿ ಹಳ್ಳಿ ಕಡೆ ಚಂಡು ಬಾಳ್ ಸಿಗ್ತಿದ್ವು.
ಹ್ಮ್.
ಚಂಡು ಒಳಗ ಹಿಂಗ್ ಸ್ವಲ್ಪ ತಲಿಗಿದು ಆಗೋಂಗೆಲ್ಲಾ ಹಾಕೊಂಡ್ ಇಲ್ಲೊಂದ್ ಇಲ್ಲೊಂದ್ ಬಿಟ್ಕೊಂಡ್ ಹಿಂದೊಂದ್ ಬಾಲದ ಜೊತೆ ಬಿಟ್ಕೊಂಡ್ ಹಾಕೊಂಡ್ ಹಾಕೊಂಡ್ ತಟ್ಟಿ ಹಿಡ್ಕೊಂಡ್ ಯಾರ್ ಮನಿಯೊಳಗ್ ಗೌರಿ ಕುಂದರ್ಸಿರ್ತಾರಲ್ಲ ಅಲ್ಲಿ ಹೋಗಿ ಆರತಿ ಬೆಳಗ್ ಬರ್ತಿದ್ವಿ.
ಹಾ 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 ಈಗ ಮದ್ವೆ ಟೈಮ್ ಒಳಗ ಹಿಂಗ ಹಾಕೋತಾರ. ಹ್ಮ್. ಮದ್ವೆ ಟೈಮ್ ಒಳಗ ಹಾಕೋತಾರ. ಹ್ಮ್.
ಇನ್ನೊಂದ್ ನಮ್ದ್ ಅದಿಷ್ಟ್ ಮಾಡ್ಕೊಂಡ್ ಬಂದಿಂದ್ಮೇಲೆ ಇನ್ನೊಂದ್ ಏನ್ ಚಟ ಐತಂದ್ರ ಕೋಲಾಟ ಆಡಕ್ ಹೋಗ್ತಿದ್ವಿ. ಮನಿ ಮನಿ ಕೋಲಾಟ ಹಾಕಕ್ ಹೋಗಿದ್ವಿ. ನಮ್ದೊಂದ್ ಗ್ಯಾಂಗ್ ಇತ್ತ. ನಾನು ಆಮೇಲೆ ಜ್ಯೋತಿ, ದೀಪಾ, ನಮ್ ಮನಿ ಬಾಜು ಲಕ್ಷ್ಮಿ, ಅಕ್ಷತಾ, ಸುಷ್ಮಾ ಅಂತ ನಮ್ದೊಂದ್ ಗ್ಯಾಂಗ್ ಇತ್ತು. ನಾವು ಮುಂದ್ ಗೌರಿ ಹುಣ್ಣಿಮೆ ಐತಂದ್ರ ಸ್ವಲ್ಪ ದಿನ ಮುಂಚಿರ್ತನ ಪ್ರಾಕ್ಟೀಸ್ ಮಾಡ್ತಿದ್ವಿ.
ಹ್ಮ್.
ನಾವ ಹಾಡ್ ಹೇಳೋದು, ನಾವ ಡಾ ಕೋಲಾಟ ಡಾನ್ಸ್ ಹಾಕೋತ್ ಮಾಡೋದು, ಹಿಂಗೆಲ್ಲಾ ಮಾಡ್ತಿದ್ವಿ.
ಅಭಿನಯ ನೃತ್ಯ. ಹ್ಮ್.
ಹಾ, ಹಂಗ್ ಮಾಡ್ತಿದ್ವಿ. ಆಮೇಲೆ ಅದ್ ನಮ್ ಗ್ಯಾಂಗ್ ಒಳಗ್ ನಾನ ಲೀಡ್ರ್. ಆಮೇಲೆ ಮನಿ ಮನಿಗ್ ಹೋಗಿ <laughs> ಹೆಂಗ್ ready ಹಾ ಹೆಂಗ್ ರೆಡಿ ಆಗ್ತಿದ್ವಿ ಅಂದ್ರ ಅವಾಗ ನಾವ ಆ ಅವಾಗೆಲ್ಲಾ ಲಿಪ್ಸ್ಟಿಕ್ ಈಗಿನ್ ಗತೆ ಎಲ್ಲಾ ಇರ್ತಿರ್ಲಿಲ್ಲ, ಸ್ವಲ್ಪ ಲಿಕ್ವಿಡ್ ಇರ್ತಿತ್ತು.
Is a gangster. ಹ್ಮ್. ಹ್ಮ್. ಇಟ್ಟಂಗಿ ಪುಡಿ ಮಾಡಿ ಹಚ್ಕೋತಿದ್ರು.
ಇವ ಹಂಗ ಲಿಪ್ಸ್ಟಿಕ್ ಸಿಕ್ತಿತ್ತ, ಬಟ್ ಈಗ ಈಗ್ಲಷ್ಟು ಚಲೋ ಕ್ವಾಲಿಟಿದ್ ಇರ್ತಿರ್ಲಿಲ್ಲ ನಾವ್ ಸಣ್ಣರಿದ್ದಾಗ.
ಹ್ಮ್. ಹ್ಮ್.
ಅದನ್ ತುಟಿಗ್ ಹಚ್ಕೊಳ್ಳೋದಲ್ದ ಇಲ್ಲೂ ಹಚ್ಕೋತಿದ್ವಿ. ಆಮೇಲೆ ಇಲ್ಲೊಂದ್ ರೌಂಡ್ ಇಲ್ಲೊಂದ್ ರೌಂಡ್ ಹಿಂಗ್ ಹಚ್ಕೊಂಡ್ ಮತ್ತ್ ಅದ್ರ ಮ್ಯಾಲೆ ಇಷ್ಟೊಂದ್ ಗ್ಲಾಸಿನ್ ಬಾಟ್ಲಿ ಸಿಗ್ತಿತ್ತ, ಅದ್ರೊಳಗ ಎಲ್ಲಾ ಕಲರ್ಸಿಂದು ಮಿಂಚ್ ಹಾಕ್ತಿದ್ರು.
ಹ್ಮ್.
ಅದನ್ನ ಹಿಂಗ್ ತಗೊಂಡ್ ತಗೊಂಡ್ ಇಲ್ ಹಚ್ಕೊಳ್ಳೋದು ಇಲ್ ಹಚ್ಕೊಳ್ಳೋದು, ಅದೊಂತರ ಟ್ರೆಂಡ್ ಇತ್ತ ಅವಾಗ.
ಹ್ಮ್.
<laughs> ಹಿಂಗೆಲ್ಲಾ ರೆಡಿ ಆಗ್ತಿದ್ವಿ. ಆಮೇಲೆ ಆ ಕೋಲ್ ಕೋಲಿಗೆಲ್ಲಾ ಪೇಪರ್ ಗೀಪರ್ ಎಲ್ಲಾ ಸುತ್ತಿ ಬಾಳ್ ಚಂದ.
Brown colour, shining brown colour.
ಅವಾಗೆಲ್ಲ ಅವಾಗ ಇರ್ತಿದ್ದಿಲ್ಲ. ಆ ಇವು ಪರ್ಪರಿಗತ್ಲೆ ಸಿಗ್ತಿದ್ವಲ್ಲ ಅಂತಾವು, ಇಲ್ಲಾಂದ್ರ ಬಿಳೇದನ್ನ ಅಂದ್ರ ಅ ಅನ್ರೂಲ್ ಪೇಪರ್ ತಗೊಂಡ್ ಸುತ್ತಿ ಅದಕ್ ಬಣ್ಣ ಹಚ್ಕೊಳ್ಳೋದು, ಇಲ್ಲ ಬಣ್ಸ್ ಇಲ್ಲ ಅಂದ್ರ ಅದ ಸಿಕ್ಕಿದ್ ಲಿಪ್ಸ್ಟಿಕ್ ಹಚ್ಚೋದು, ಇಂಥವೆಲ್ಲಾ ಮಾಡ್ತಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮನಿ ಮನಿ ಕೋಲಾಟ ಹಾಕಕ್ ಹೋಗಿದ್ವಿ, ನಾವ ಹಾಡ್ ಹೇಳ್ಕೋತ ನಾವು ಕುಣ್ಕೊಂತ ಮಾಡ್ತಿದ್ವಿ. ಇನ್ನೊಂದ್ ಏನ್ ಮಾಡ್ತಿದ್ವಿ ಅಂದ್ರ ಒಂದ್ ಚಾದ್ ಅಂಗಡಿ ಬಿಡ್ತಿದ್ದಿಲ್ಲ, <laughs> ಅಲ್ಲಿ ಹೋಗ್ ಕುಣಿತಿದ್ವಿ.
ಹ್ಮ್.
ಅಲ್ಲಿ ಇದ್ದೋರಿಗೆ ಅಂಕಲ್ ಅವ್ರೆಲ್ಲಾ ಇರ್ತಿದ್ರಲ್ಲ, ಅವ್ರಿಗೆಲ್ಲ ನಾವು ಎರಡ್ ರೂಪಾಯಿ ಕೊಟ್ರಷ್ಟ ಕುಣಿತೇವಿ, ಎರಡ್ ರೂಪಾಯಿ ಕೊಟ್ರ ಒಂದ್ ಹಾಡಿಗ್ ಡಾನ್ಸ್, ಐದ್ ರೂಪಾಯಿ ಕೊಟ್ರ ಎರಡ್ ಹಾಡಿಗ್ ಡಾನ್ಸ್, ಹಿಂಗ್ ಮಾಡ್ತಿದ್ವಿ. ಚಲೋ ಇತ್ತ ಅದೊಂತರ ಎಲ್ಲಾ.
ಅಂದ್ರೆ ಅವಾಗಿಂದನ ದುಡ್ಕೋತ ನೃತ್ಯ ಮಾಡ್ಕೋತ ದುಡ್ಕೋತ ಬಂದವರು. ಹ್ಮ್.
<laughs> ಹಂಗಲ್ಲ ಅದನ್ನ
ಅಂದ್ರೆ ಆ- ಅವಾಗಿಂದ ಒಂದ್ ಯಾವುದೇ ಒಂದು ಹಬ್ಬ ಮಾಡ್ಲಿ, ಹಳ್ಳಿ ಸೈಡ್ ಸ್ಪೆಷಲಿ ಯಾವುದೇ ಒಂದು ಹಬ್ಬ ಮಾಡಿದ್ರು ಒಂದ್ ಅದೊಂಥರ ಎಂಜಾಯ್ಮೆಂಟ್ ಇರ್ತೈತೆ.
ಎಂಜಾಯ್ ಮಾಡ್ತಿದ್ವಿ.
ಆ ಇವಾಗೂ ಅದ್ ನೆನಪಿಸ್ಕೊಂಡು ನಾವು ಅದನ್ನ ಮಾತಾಡ್ತೇವೆ ಹಬ್ಬದ ಬಗ್ಗೆ ಅಂದ್ರೆ, ಆ ಮೆಮೊರೀಸ್, ಆ ಹಳ್ಳಿ ಒಳಗ್ ನಾವು ಹೆಂಗ್ ನಾವು ಸೆಲೆಬ್ರೇಟ್ ಮಾಡೇವಿ, ಆ ಮೆಮೊರೀಸ್ ನಮ್ಗೆ ಈಗ.
ಹ್ಮ್ ಹ್ಮ್.
ಬಟ್ ಈಗಿನ ಜನರೇಷನ್ ಅದು ಸಿಗೋದಿಲ್ಲ. I mean ಹಳ್ಳಿ ಒಳಗ್ ಇದ್ರು ಈಗಿನ ಜನರೇಷನ್ ಸ್ವಲ್ಪ ಕಡಿಮೆ.
ಹ್ಮ್ ಅವಾಗೆಲ್ಲ ಮೊಬೈಲ್ ಅಷ್ಟ ಏನು ಯೂಸ್ ಮಾಡ್ತಿದ್ದಿಲ್ಲ.
ಅವಾಗ ಹಾ ಮೊಬೈಲ್ ಇರ್ತಿದ್, ಆಮೇಲೆ ಮೊಬೈಲ್ ಇರ್ತಿದ್ದಿಲ್ಲ.
ಆಮೇಲೆ ಲ್ಯಾಪ್ಟಾಪ್ ಏನು ಇರ್ತಿರ್ಲಿಲ್ಲ.
ಈಗ ಒಬ್ರಿಗೊಬ್ರು ಒನ್ ಟು ಒನ್ ಕನೆಕ್ಟ್ ಮಾತಾಡ್ಬೇಕು ಅಂದ್ರೆ ಫ್ರೆಂಡ್ಸ್ ಜೊತೆನೇ ಮಾತಾಡ್ಬೇಕು, ಹೊರಗೆ ಆಟ ಆಡ್ಬೇಕು.
ಹ್ಮ್
ಈಗ ಮೊಬೈಲ್ ಇಟ್ಕೊಂಡು ಯಾವುದೇ ಒಂದು ಮೂಲಿಗೆ ಹೋದ್ರಿ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೇವೆ.
ಹಾ, ಈಗ್ಲೋರ್ಗ್ ಹಂಗ ನಾವ್ ಹಂಗೆಲ್ಲಾ ಎಂಜಾಯ್ ಮಾಡಿವಿ. ಆಮೇಲೆ ಲಾಸ್ಟಿಗೆ ಹೆಂಗ್ ಮಾಡ್ತಿದ್ವಿ, ಎಲ್ಲಾ ದುಡ್ಡು ಕೂಡಿಸ್ತಿದ್ವು. ಕೂಡ್ಸ್ ಬಾಳ ಅಂದ್ರ ಹಾರ್ಡ್ಲಿ ಒಂದ್ ಹದ್ನೆಂಟ್ ರೂಪಾಯಿನೋ ಇಪ್ಪತ್ ರೂಪಾಯಿನೋ ಹಾ ಆಕಿತ್ತದ.
ಅವಾಗ ಹದಿನೆಂಟು ರೂಪಾಯಿ ಅಂದ್ರೆ ನೂರ್ ರೂಪಾಯಿ ಎರಡ್ ನೂರ್ ರೂಪಾಯಿ ಬಂದ್.
ಹಾ, ಆದ್ರ ನಾವು ಎಷ್ಟ್ ಮಂದಿ ಇರ್ತೇವ ಅಷ್ಟ್ ಮಂದಿ ಶೇರ್ ಮಾಡ್ಬೇಕಲ್ಲ ಮತ್ತ. ಯಾರ್ ನಾ ನಾನು ಕುಡ್ದೇನ್ ನಂಗೂ ಕೊಡು, ನೀನು ಕುಡ್ದೆ ನಿಂಗೂ ಕೊಡು ಅನ್ನೋ.
ಹ್ಮ್ ಹ್ಮ್
ಅದ್ರಾಗ ನಾ ಏನ್ ಮಾಡ್ತಿದ್ವಿ, ನಾನು ಜ್ಯೋತಿ, ನಾ ಫಸ್ಟ್ ಲೀಡರ್, ಅಕ್ಕಿ ಸೆಕೆಂಡ್ ಲೀಡರ್ ಜ್ಯೋತಿ. ನಮ್ ಮನಿ ಮುಂದಿದ್ಲಕ್ಕಿ. ಆ ರೊಕ್ಕ ಇಸ್ಕೊಳದ್ ನಾವ ಇಸ್ಕೊತಿದ್ವಿ, ಇಸ್ಕೊಂಡ್ ನಮ್ಮ ಹತ್ರ ಇಟ್ಕೋತಿದ್ವಿ, ಅವ್ರ ಹಿಂದ್ ಕುಣೇರಿ ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಿಲ್ಲ.
ಎಷ್ಟಾಗೈತಿ ಅಂತ ಹೇಳ್ತಿದ್ದಿಲ್ಲ, ಮೊದಲ್ ನಾವಿಬ್ರು ಎಣಸ್ಕೋತಿದ್ವಿ.
ಹಾಡ್ ಹೇಳೋರ್ ಕಾಂಟ್ರಿಬ್ಯೂಷನ್ ಬೇರೆ, ಡ್ಯಾನ್ಸ್ ಮಾಡೋರ್ ಕಾಂಟ್ರಿಬ್ಯೂಷನ್ ಬೇರೆ.
ಏ ನಾವ ಹಾಡ್ ಹೇಳ್ಕೋತ ನಾವ ಮಾಡ್ತಿದ್ವಲ್ಲ, ಎಲ್ಲಾರು ಹೇಳ್ತಿದ್ರು ನಮ್ ಜೊತೆಗೆ.
ಹ್ಮ್ ಹ್ಮ್
ಆಮೇಲೆ ಇಪ್ಪತ್ ರೂಪಾಯಿ ಆಗಿತ್ತಂದ್ರ ನಾವಿಬ್ರು ಏನ್ ಮಾಡ್ತಿದ್ವಿ, ನಾನ್ ಐದ್ ರೂಪಾಯಿ ತಗೊಳ್ಳೋಣ, ಅವ್ರಿಗೆ ಎರಡ್ ಎರಡ್ ರೂಪಾಯಿ ಕೊಟ್ಟು ಸಮ ಮಾಡ್ಬಿಡೋಣ ಅಂತ. ಅವ್ರಿಗೆ ಇಷ್ಟ ವರ್ಷ ಗೊತ್ತಿತ್ತ ಇಲ್ಲ ಗೊತ್ತಿಲ್ಲ, ಈ ವಿಡಿಯೋ ನೋಡಿದ್ರೆ ಮೇ ಬಿ ಗೊತ್ತಾಗ ಈ ವಿಡಿಯೋ.
<laughs> ನೋಡ್ರಿ, ಯಾರು ಯಾರು ಈ ವಿಡಿಯೋ ನೋಡತ್ತೀರಿ ಕಮೆಂಟ್ ಮಾಡ್ರಿ. ಆಮೇಲೆ ನಿಮ್ದು ಒಂಥರ ವಸೂಲಿ ಮಾಡೋದಾದ್ರೆ ನಾವು ಈ ತರ ವಸೂಲಿ ಮಾಡ್ತಿದ್ವಿ. ಆದ್ರೆ ನಿಮ್ಮಂಗ್ ನಾವು ಲಿಪ್ಸ್ಟಿಕ್ ಹಚ್ಕೊಂಡು ಕೋಲಾಟ ಮಾಡಿ ಮಾಡ್ತಿದ್ವಿ. ನಮ್ದು ಬೇರೆ ಟೈಪ್ ಯಾವ್ದಂದ್ರೆ ಹೋಳಿ ಹುಣ್ಣಿಮೆ.
ಹ್ಮ್
ಹೈಕೊಳ್ಳೋದು ಲಬ್ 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 ಹೈಕೊಂಡು ರೋಡ್ ನೋಡೋದು, ನಮ್ದು ಪ್ರೈವೇಟ್ ಟೋಲ್ ಹಾಕಿ ರೊಕ್ಕ ವಸೂಲಿ ಮಾಡೋದು. ನಮ್ದು ಈ ತರ, ನಿಮ್ದು ಈ ತರ.
ಹ್ಮ್
ಎಸ್ ಸ್ನೇಹಿತರೆ, ಫೈನಲಿ ನಾವು ಇವರು ಹೆಂಗ್ ಹಳ್ಳಿ ಸೈಡ್ ಗೌರಿ ಹುಣ್ಣಿಮೆನ ಸೆಲೆಬ್ರೇಟ್ ಮಾಡ್ತಿದ್ವಿ.
ನಂಗ್ ಅನ್ಸಿದ್ ಮಟ್ಟಿಗೆ ಈಗ ಯಾರು ಹಿಂಗ್ ಮಾಡಂಗಿಲ್ಲ ಅನ್ಸತಿ. ದಂಡಿ ಎಲ್ಲಾ ಹಾಕೊಂಡ್ ಮೇ ಬಿ ಹಳ್ಳಿ ಒಳಗ್ ಏನೋ ಅದು ಈಗ ಕೆಲವೊಂದ್ ಕಡೆ ಇನ್ನೂ ಇರ್ಬೋದ.
ಕಡಿಮೆ ಇವ
ಬಟ್ ಆದ್ರೂ ಈಗ ಮಾಡಿದ್ರು ನಾವ್ ಮಾಡ್ದಷ್ಟ್ ಎಂಜಾಯ್ ಮಾಡಂಗಿಲ್ಲ, ಯಾರು ಕೋಲಾಟ ಹಾಕಂಗಿಲ್ಲ ಅನ್ಕೋತೀನಿ.
ಎಂಜಾಯ್ಮೆಂಟ್. ಹಾ,
ನಿಮ್ಮೂರಾಗ ಯಾರ ಕೋಲಾಟ ಹಾಕಿ ಆ ಹಾ ಮಾಡಿರ್ತಾರ.
ಇವ್ರು ಮಾಡಿದ ಎಕ್ಸ್ಪೀರಿಯನ್ಸ್ ನೀವು ಯಾರಾದ್ರೂ ಮಾಡಿದ್ರೆ ಅಥವಾ ಇವಾಗೂ ಯಾರೋ ಚಾಲ್ತಿಯಲ್ಲಿದ್ರೆ
ಎಸ್ಪೆಷಲಿ ನೈಂಟೀಸ್ ನೈಂಟೀಸ್ ಅವ್ರ ಯಾರ, ನೈಂಟೀಸ್ ಕಿಡ್ಸ್ ಯಾರು ಇರ್ತೀರಿ, ಎಲ್ರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ ಹೆಣ್ಮಕ್ಳಿಗೆ.
ನೈಂಟೀಸ್ ನವ್ರು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ, ಎಕ್ಸ್ಪೀರಿಯನ್ಸ್ ಮಾಡಿ
ಬಟ್ ಈಗೂ ಯಾರ ನಿಮ್ಮೂರೊಳಗ ಹಿಂಗ್ ಮಾಡ ಅಂತಿದ್ರಂದ್ರ ಕಮೆಂಟ್ ಒಳಗ್ ತಿಳಿಸ್ರಿ.
ಕಮೆಂಟ್ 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 ಮಾಡಿ ಹಾಕ್ರಿ. Yes, this is my our first vlog. ಇನ್ನೂ ಭಾಳ ಬರ್ತಾವ. ಬ್ಯಾಕ್ ಗ್ರೌಂಡ್ ಎಲ್ಲ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಮಾಡಿದ್ದೀವಿ.
ಹ್ಮ್
ಇನ್ನು ಈ ತರ ಎಕ್ಸ್ಪೀರಿಯನ್ಸ್ ಹಂಚ್ಕೋಬೇಕು, ಬಹಳ ಇದೆ. ಇದು this is my our first vlog. ಯಾರು ಈ ತರನ ಫಾಲೋ ಮಾಡಿದ್ರಿ, ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅವ್ರು ಕಮೆಂಟ್ ಮಾಡಿ. ಈ ವಿಡಿಯೋ ಹೆಂಗಿತ್ತು ಅನ್ನೋದನ್ನ ಸ್ವಲ್ಪ ನಿಮ್ಮ ಅನುಭವದ ಮೂಲಕ, ನಿಮ್ಮ ಎಕ್ಸ್ಪೀರಿಯನ್ಸ್ ಮೂಲಕ, ನಿಮ್ಮ ಏನಂತಾರ ಅದಕ್ಕೆ, ಯಾವ ರೀತಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನ್ನೋದು ಸಜೆಷನ್ ಕೂಡ ನೀವು ಕೊಡಬಹುದು.
ಹ್ಮ್
ನಿಮ್ದು ಏನಾದ್ರು ಎರಡು ಅಮೂಲ್ಯವಾದ ಮಾತುಗಳು
ಏನಿಲ್ಲ, it's our first vlog.
ಅದನ್ನ ಹೇಳಿ.
<laughs> ನಾ ಹೇಳ್ಬೇಕಲ್ಲ, ಆ, ಇದು ನಮ್ದು ಫಸ್ಟ್ ವ್ಲಾಗ್. ಆಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಹಿಂಗಿತ್ತು ಗೌರಿ ಹುಣ್ಣಿದು. ಆಮೇಲೆ ನನ್ ನನ್ಗೇನೋ ಹಳೇದೆಲ್ಲ ನೆನ್ಪಿಸ್ಕೊಂಡಿದ್ ಭಾಳ ಖುಷಿ ಅನ್ನಿಸ್ತು. I hope ನಿಮ್ಗೆಲ್ಲರಿಗೂ, ಎಸ್ಪೆಷಲಿ ಯಾರ್ಯಾರು ನೈಂಟೀಸ್ ಕಿಡ್ಸ್ ಇರ್ತೀರಿ, ಇದು ನಿಮ್ಗೆ ನಿಜವಾಗ್ಲೂ ನೆನಪಾಗಿರ್ತೈತಿ.
ಎಸ್,
ಯಾರೆಲ್ಲ ನೈಂಟೀಸ್ ಕಿಡ್ಸ್ ಅದಿರಿ ಅವ್ರ ಕಮೆಂಟ್ ಒಳಗ್ ತಿಳಿಸ್ರಿ. ಈಗ್ಲೂ ನಿಮ್ಮೂರೊಳಗನ, ಎಸ್ಪೆಷಲಿ ಇದು ಸಿಟಿ ಒಳಗಂತೂ ಎಲ್ಲೂ ನೋಡಕ್ ಸಾಧ್ಯನೇ ಇಲ್ಲ. ಮೇ ಬಿ ದಂಡಿ ಹಾಕೊಂಡ್ ಏನಾರ ಹೋಗಿ ಆರತಿ ಮಾಡಿ ಬರ್ಬೋದು ಕೆಲವೊಂದ್ ಕಡೆ ಸಿಟಿ ಒಳಗಡೆ. ಬಟ್ ಹಳ್ಳಿ ಒಳಗಡೆನು ನನ್ಗೆ ಈಗ್ಲೂ ಡೌಟ್ ಐತಿ, ಕೋಲಾಟ ಆಡಕ್ ಹೋಗ್ತಾರ ಅನ್ನೋದು ಡೌಟ್ ಐತಿ. ಅಕಸ್ಮಾತ್ ಹಂಗೇನಾರ ಇಲ್ಲ, ಈಗ್ಲೂ ನಮ್ಮೂರೊಳಗು ನಾವು ಕೋಲಾಟ ಆಡ್ತೀವಿ, ನಮ್ಮ ಮಕ್ಳು ಆಡ್ತಾರ, ನಮ್ ತಂಗೀರು ಅಥವಾ ಹಿಂಗ್ ಯಾರು ಆಡ್ತಾರ ಅನ್ನಂಗಿದ್ರೆ ಕಮೆಂಟ್ ಬಾಕ್ಸ್ ಒಳಗ್ ತಿಳಿಸ್ರಿ. ಏನಿಲ್ಲ, ನಮ್ಗೂ ಒಂದ್ ಖುಷಿ ಸಿಗ್ತೈತಿ ಅದನ್ನ ಕಮೆಂಟ್ ನೋಡಿದ್ರೆ, ಈಗೂ ಹಳ್ಳಿಯೊಳಗೆ ರಿಚುವಲ್ ನಡ್ಯಾ ಅಂತತಲ್ಲ ಅಂತ ಹೇಳಿ ಅಷ್ಟ. Thank you so much for watching. Keep support, keep support us. Thank you.
ಎಲ್ಲಾರು ನಾಳೆ ಗೌರಿ ಹುಣ್ಣಿಮೆ ಸೆಲೆಕ್ಟ್ ಮಾಡ್ರಿ. ನನ್ನ ಎಲ್ಲಾ ಸಕ್ಕರೆ ಗೊಂಬೆಗಳಿಗೆ ನಮಸ್ಕಾರ.
<laughs>